ಹಾಯ್, ನಾನು ಸಿಂಧು. ವಾರ್ಸಿಟಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಮ್ಯೂಚುವಲ್ ಫಂಡ್ ನ ಟೋಟಲ್ ಎಕ್ಸ್ಪೆನ್ಸ್ ರೇಷಿಯೋ ಬಗ್ಗೆ ಮಾತಾಡೋಣ. ಟಾಟಾ ಸ್ಕೈ, ನೆಟ್ಫ್ಲಿಕ್ಸ್, ಸ್ವಿಗ್ಗಿ, ಡನ್ಜೋ, ಝೊಮ್ಯಾಟೊ ತರದ ಕಂಪನಿಗಳು ಕೊಡೋ ಸರ್ವಿಸಸ್ ನ ನೆನ್ಪ್ ಮಾಡ್ಕೊಳ್ಳಿ. ನೀವ್ ರೆಗ್ಯುಲರ್ ಆಗಿ ಇವ್ ಕೊಡೋ ಸರ್ವಿಸಸ್ ನ ಯೂಸ್ ಮಾಡೇ ಮಾಡಿರ್ತೀರಾ. ಅಷ್ಟೇ ಅಲ್ಲದೆ ಈ ಸರ್ವಿಸಸ್ ಗಳಿಗೆ ಪೇ ಕೂಡ ಮಾಡಿರ್ತೀರಾ. ಹಾಗಾದ್ರೆ ನೀವ್ ಯಾಕೆ ಈ ಸರ್ವಿಸಸ್ ಗಳಿಗೆ ಪೇ ಮಾಡ್ತೀರಾ? ಯಾಕಂದ್ರೆ ಅಲ್ಲಿ ಒಂದಿಷ್ಟು ಖರ್ಚಿರುತ್ತೆ ಅನ್ನೋದು ನಿಮ್ಗೂ ಗೊತ್ತು. ಉದಾಹರಣೆಗೆ ಡೆಲಿವರಿ ಎಕ್ಸಿಕ್ಯೂಟಿವ್ ಒಂದ್ ಶಾಪ್ಗೆ ಹೋಗಿ ನಿಮಗ್ ಬೇಕಾಗಿರೋ ಐಟಮ್ ನ ತಗೊಂಡ್ ಬರ್ಬೇಕಂದ್ರೆ ಅಲ್ಲಿ ಫ್ಯೂಯಲ್, ಟೆಕ್ನಾಲಜಿ ಇನ್ಫ್ರಾಸ್ಟ್ರಕ್ಚರ್ ಮತ್ತೆ ಲೇಬರ್ ತರಹದ ಎಕ್ಸ್ಪೆನ್ಸಸ್ ಇರುತ್ತೆ. ಈ ಎಲ್ಲಾ ಎಕ್ಸ್ಪೆನ್ಸಸ್ ಕವರ್ ಆಗೋಕೆ ಮತ್ತೆ ಕಂಪನಿಗೂ ಚೂರ್ ಪ್ರಾಫಿಟ್ ಆಗೋದಕ್ಕೆ ನಾವ್ ಈ ಫೀ ಪೇ ಮಾಡೋದು. ಇದೇ ತರ ನೀವು ಮ್ಯೂಚುವಲ್ ಫಂಡ್ ಅಲ್ಲಿ ಮಾಡಿರೋ ಇನ್ವೆಸ್ಟ್ಮೆಂಟ್ ನ ಮ್ಯಾನೇಜ್ ಮಾಡೋದು ಕೂಡ ಒಂದ್ ಸರ್ವಿಸ್. ಇದನ್ ಮಾಡಕ್ ಕೂಡ ಒಂದಿಷ್ಟ್ ಎಕ್ಸ್ಪೆನ್ಸಸ್ ಇರುತ್ತೆ. ಇದಕ್ಕೆ ನೀವು ಪೇ ಮಾಡ್ಲೇಬೇಕು. ನಿಮ್ ಇನ್ವೆಸ್ಟ್ಮೆಂಟ್ ನ ಮ್ಯಾನೇಜ್ ಮಾಡೋದಕ್ಕೆ ಮ್ಯೂಚುವಲ್ ಫಂಡ್ ಏನ್ ಚಾರ್ಜ್ ಮಾಡುತ್ತೋ ಅದನ್ನ ಟೋಟಲ್ ಎಕ್ಸ್ಪೆನ್ಸ್ ರೇಷಿಯೋ ಅಥವಾ ಸಿಂಪಲ್ ಆಗಿ ಎಕ್ಸ್ಪೆನ್ಸ್ ರೇಷಿಯೋ ಅಂತ ಕರೀತಾರೆ. ಹಾಗಾದ್ರೆ ಎ ಎಂ ಸಿ ಅಂದ್ರೆ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿ ಈ ಫೀನ ಯಾಕೆ ಚಾರ್ಜ್ ಮಾಡುತ್ತೆ? ಯಾಕಂದ್ರೆ ಫಂಡ್ ನ ಮ್ಯಾನೇಜ್ ಮಾಡುವಾಗ ಕೂಡ ಒಂದಿಷ್ಟು ಖರ್ಚಿರುತ್ತೆ. ಅದ್ ಯಾವ್ದಂದ್ರೆ ಕಸ್ಟಡಿಯನ್ ಅಥವಾ ಆರ್ ಟಿ ಎಗಳಿಗೆ ಕೊಟ್ಟಿರೋ ಫೀಸ್ ಇರ್ಬೋದು, ಬ್ರೋಕರ್ಸ್ಗೆ ಕೊಟ್ಟಿರೋ ಬ್ರೋಕರೇಜ್ ಇರ್ಬೋದು, ಎಂಪ್ಲಾಯಿ ಎಕ್ಸ್ಪೆನ್ಸಸ್ ಅಂದ್ರೆ ಫಂಡ್ ಮ್ಯಾನೇಜರ್ಸ್, ಅನಲಿಸ್ಟ್ಸ್ ಮತ್ತೆ ಅಡ್ಮಿನ್ ಸ್ಟಾಫ್ ಗಳ ಸ್ಯಾಲರಿ ಇರ್ಬೋದು. ಹಾಗೆ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿ ನಡ್ಸಕ್ ಬೇಕಾದ ಬೇರೆ ಬೇರೆ ತರದ ಮಾರ್ಕೆಟಿಂಗ್ ಮತ್ತೆ ಸೇಲ್ಸ್ ಕಾಸ್ಟ್ ಇರ್ಬೋದು. ಆದ್ರೆ ಹೊಸದಾಗಿ ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡಿರೋರು ಇನ್ವೆಸ್ಟ್ ಮಾಡೋದು ಫ್ರೀ ಅಂತ ಅನ್ಕೋತಾರೆ. ಯಾಕಂದ್ರೆ ಎ ಎಂ ಸಿಗೆ ಡೈರೆಕ್ಟ್ ಆಗಿ ಯಾವ್ದೇ ಪೇಮೆಂಟ್ ಮಾಡಿರಲ್ಲ. ಇಲ್ಲಿ ಸರ್ವಿಸ್ ಫ್ರೀ ಅಂದ್ರೆ ಟೋಟಲ್ ಎಕ್ಸ್ಪೆನ್ಸ್ ರೇಷಿಯೋನ ಎಷ್ಟು ಕನ್ವೀನಿಯಂಟ್ ಮತ್ತೆ ಹ್ಯಾಸಲ್ ಫ್ರೀ ಮ್ಯಾನರ್ ಅಲ್ಲಿ ಚಾರ್ಜ್ ಮಾಡ್ತಾರೆ ಅಂದ್ರೆ ನೀವ್ ಇದಕ್ಕೆ ಪೇ ಮಾಡ್ತಿದ್ದೀರಾ ಅನ್ನೋದು ಕೂಡ ನಿಮ್ಗೆ ಗೊತ್ತಾಗಲ್ಲ. ಆದ್ರೆ ಮ್ಯೂಚುವಲ್ ಫಂಡ್ ಇನ್ವೆಸ್ಟರ್ ಆಗಿ ನಿಮ್ಗೆ ಒಂದಿಷ್ಟು ವಿಷಯಗಳು ಗೊತ್ತಿರ್ಲೇಬೇಕು. ಅದ್ ಯಾವ್ದಂದ್ರೆ ಫೀ ಎಷ್ಟು, ಮ್ಯೂಚುವಲ್ ಫಂಡ್ ಕಂಪನಿ ಈ ಫೀನ ಕಲೆಕ್ಟ್ ಮಾಡುತ್ತಾ, ಮತ್ತೆ ಈ ಫೀ ಉಳ್ಸಕ್ಕೆ ನೀವ್ ಏನ್ ಮಾಡ್ಬೇಕು ಅನ್ನೋದನ್ನ ತಿಳ್ಕೊಂಡಿರ್ಬೇಕು. ಇವೆಲ್ಲಾನು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಈಗ ಯಾವೆಲ್ಲ ಪ್ರಶ್ನೆ ಕೇಳಿದ್ವೋ ಅದೆಲ್ಲಾನು ಅಡ್ರೆಸ್ ಮಾಡೋದಕ್ಕೆ ನಾನ್ ನಿಮ್ಗೆ ಸಿಂಪಲ್ ಎಕ್ಸಾಂಪಲ್ ನ ಕೊಡ್ತೀನಿ. ಈ ವಿಡಿಯೋ ಉದ್ದೇಶ ಟಿಇಆರ್ ಅಂದ್ರೆ ಏನು ಅನ್ನೋದನ್ನ ನಿಮ್ಗೆ ಹೇಳೋದೇ ಹೊರತು ಟಿಇಆರ್ ಅಲ್ಲಿ ಇರೋ ಅಂತ ಮ್ಯಾಥ್ ಬಗ್ಗೆ ಅಲ್ಲ. ಒಂದು A M C one percent expense ratio charge ಮಾಡುತ್ತೆ ಅನ್ಕೊಳ್ಳೋಣ. ಅಂದ್ರೆ ನೀವ್ ಇನ್ವೆಸ್ಟ್ ಮಾಡೋ ಪ್ರತಿ ಒಂದ್ ಲಕ್ಷಕ್ಕೆ ಒಂದ್ ಸಾವಿರ ಫೀ ಚಾರ್ಜ್ ಮಾಡುತ್ತೆ. ಅಂದ್ರೆ ಈ ಫೀನ ವರ್ಷಕ್ಕೋ ತಿಂಗ್ಳಿಗೋ ಮೂರ್ ತಿಂಗ್ಳಿಗೋ ಕಲೆಕ್ಟ್ ಮಾಡಲ್ಲ, ಬದ್ಲಿಗೆ ನಿಮ್ಗೆ ಗೊತ್ತಾಗದೆ ಇರೋ ಹಾಗೆ ದಿನ ಕಲೆಕ್ಟ್ ಮಾಡುತ್ತೆ. ಇದು ಹೇಗ್ ವರ್ಕ್ ಆಗುತ್ತೆ ಅಂದ್ರೆ ಒಂದ್ ವರ್ಷಕ್ಕೆ ಸಾವಿರ ಫೀ ಇದ್ರೆ ಅದನ್ನ ಮುನ್ನೂರ ಅರವತ್ತೈದು ಅಂದ್ರೆ ವರ್ಷದಲ್ಲಿ ಇರೋ ಅಷ್ಟು ದಿನಗಳಿಂದ ಡಿವೈಡ್ ಮಾಡ್ಬೇಕು.
ಆಗ ನಿಮ್ಗೆ ಎರಡು ರೂಪಾಯಿ ಎಪ್ಪತ್ಮೂರು ಸಿಗುತ್ತೆ. ಸೊ ನಿಮ್ ದುಡ್ಡು ಈ ಫಂಡ್ ಅಲ್ಲಿ ಎಲ್ಲಿವರೆಗೂ ಇನ್ವೆಸ್ಟ್ ಆಗಿರುತ್ತೋ ಅಲ್ಲಿವರೆಗೂ ನಿಮ್ಮಿಂದ ದಿನ ಎರಡು ರೂಪಾಯಿ ಎಪ್ಪತ್ಮೂರು ಪೈಸಾ ಕಲೆಕ್ಟ್ ಆಗ್ತಾ ಇರುತ್ತೆ. ಹಾಗಾದ್ರೆ ಎ ಎಂ ಸಿಗಳು ನಿಮ್ಮಿಂದ ಹೇಗೆ ಈ ಫೀನ ಕಲೆಕ್ಟ್ ಮಾಡ್ತಾರೆ? ಈಗ ಒಂದ್ ಫಂಡ್ ನ ಸ್ಟಾರ್ಟಿಂಗ್ ಎನ್ ಎ ವಿ ಹತ್ತು ರೂಪಾಯಿ ಇದೆ ಅಂತ ಅನ್ಕೊಳ್ಳೋಣ. ನೀವು ಒಂದ್ ಲಕ್ಷ ಇನ್ವೆಸ್ಟ್ ಮಾಡಿರೋದ್ರಿಂದ ನಿಮ್ಗೆ ಹತ್ ಸಾವಿರ ಯೂನಿಟ್ ಸಿಗುತ್ತೆ. ಬೇಸಿಕಲಿ ಒಂದ್ ಲಕ್ಷ ಡಿವೈಡೆಡ್ ಬೈ ಹತ್ತು. ನೀವ್ ಇನ್ವೆಸ್ಟ್ ಮಾಡಿದ ನೆಕ್ಸ್ಟ್ ಡೇ ಫಂಡ್ ನ ವ್ಯಾಲ್ಯೂ ಒನ್ ಪರ್ಸೆಂಟ್ ಇನ್ಕ್ರೀಸ್ ಆಯ್ತು ಅನ್ಕೊಳ್ಳೋಣ. ಈಗ ಹೊಸ ಎನ್ ಎ ವಿ ಹತ್ತು ಪಾಯಿಂಟ್ ಒಂದು ಆಗುತ್ತೆ. ನಿಮ್ ಇನ್ವೆಸ್ಟ್ಮೆಂಟ್ ನ ನ್ಯೂ ವ್ಯಾಲ್ಯೂ ಒಂದ್ ಲಕ್ಷದ ಒಂದ್ ಸಾವಿರ. ಈಗ ಎ ಎಂ ಸಿ ಅವರು ನಿಮ್ಮಿಂದ ಎರಡು ಪಾಯಿಂಟ್ ಏಳು ಮೂರು ಎಕ್ಸ್ಪೆನ್ಸ್ ರೇಷಿಯೋ ಅಂತ ಕಲೆಕ್ಟ್ ಮಾಡ್ಬೇಕು. ಹಾಗಾಗಿ ಇದನ್ನ ಅವರು ನಿಮ್ ಇನ್ವೆಸ್ಟ್ಮೆಂಟ್ ವ್ಯಾಲ್ಯೂ ಇಂದ ಡಿಡಕ್ಟ್ ಮಾಡ್ತಾರೆ. ಸೊ ಒಂದ್ ಲಕ್ಷ ಒಂದ್ ಸಾವಿರದಿಂದ ಎರಡು ಪಾಯಿಂಟ್ ಏಳು ಮೂರು ಪೈಸಾ ಮೈನಸ್ ಮಾಡಿದಾಗ ನಿಮ್ ಇನ್ವೆಸ್ಟ್ಮೆಂಟ್ ಒಂದ್ ಲಕ್ಷದ ಒಂಬೈನೂರ ತೊಂಬತ್ತೇಳು ಪಾಯಿಂಟ್ ಮೂರ್ ಆಗುತ್ತೆ. ಸೊ ಆಕ್ಚುಲ್ ಆಗಿ ಡಿಕ್ಲೇರ್ ಮಾಡೋ ಎನ್ ಎ ವಿ ಒಂದ್ ಲಕ್ಷದ ಒಂಬೈನೂರ ತೊಂಬತ್ತೇಳು ಪಾಯಿಂಟ್ ಮೂರು ಡಿವೈಡೆಡ್ ಬೈ ಹತ್ತು ಸಾವಿರ is equal to ಹತ್ತು ಪಾಯಿಂಟ್ ಸೊನ್ನೆ ಒಂಬತ್ತು ಒಂಬತ್ತು ಏಳು ಮೂರು ಆಗುತ್ತೆ. ನೆನ್ಪಿರ್ಲಿ, ಡಿಕ್ಲೇರ್ ಆಗೋ ಎನ್ ಎ ವಿ ಹತ್ತು ಪಾಯಿಂಟ್ ಒಂದರ ಬದಲಿಗೆ ಹತ್ತು ಪಾಯಿಂಟ್ ಸೊನ್ನೆ ಒಂಬತ್ತು ಒಂಬತ್ತು ಏಳು ಮೂರು ಇರುತ್ತೆ. ಅದು ಎಕ್ಸ್ಪೆನ್ಸ್ ರೇಷಿಯೋ ಡಿಡಕ್ಟ್ ಆದ್ಮೇಲೆ. ಇದರಿಂದ ನೀವು ಮೂರ್ ವಿಷಯನ ಅರ್ಥ ಮಾಡ್ಕೋಬೇಕು. ಅದೇನಂದ್ರೆ, ನೀವು ಮಾಡೋ ಅಂತ N A V expense ratio deduct ಆದ್ಮೇಲಿಂದು ನಿಮ್ ಇನ್ವೆಸ್ಟ್ಮೆಂಟ್ ಇಂದಾನೆ ಫೀನ ಕಲೆಕ್ಟ್ ಮಾಡ್ತಾರೆ. ಡೈಲಿ ಬೇಸಿಸ್ ಅಲ್ಲಿ ಈ ಫೀ ಕಲೆಕ್ಟ್ ಮಾಡ್ತಾರೆ. ಈ ಉದಾಹರಣೆಯಲ್ಲಿ ನೀವು ಮಾಡಿರೋ ಇನ್ವೆಸ್ಟ್ಮೆಂಟ್ ನ ವ್ಯಾಲ್ಯೂ ಒನ್ ಪರ್ಸೆಂಟ್ ಇನ್ಕ್ರೀಸ್ ಆಗುತ್ತೆ ಅಂತ ಅಸ್ಯೂಮ್ ಮಾಡಿದ್ವಿ. ಆದ್ರೆ ಇನ್ವೆಸ್ಟ್ಮೆಂಟ್ ನ ವ್ಯಾಲ್ಯೂ ಕಮ್ಮಿ ಆಗಿದ್ರೂನು ಎಕ್ಸ್ಪೆನ್ಸ್ ರೇಷಿಯೋ ಚಾರ್ಜ್ ಮಾಡೇ ಮಾಡ್ತಾರೆ. ನಿಮ್ಗೆ ಟಿಇಆರ್ ಕಾನ್ಸೆಪ್ಟ್ ಅರ್ಥ ಆಗ್ಲಿ ಅಂತ ನಾನು ತುಂಬಾ ಸಿಂಪಲ್ ಆಗಿ ಈ ಉದಾಹರಣೆನ ಹೇಳಿದೀನಿ. ರಿಯಾಲಿಟಿಯಲ್ಲಿ ಟೋಟಲ್ ಎಕ್ಸ್ಪೆನ್ಸ್ ರೇಷಿಯೋ ಕ್ಯಾಲ್ಕುಲೇಟ್ ಮಾಡುವಾಗ ಸ್ವಲ್ಪ ಬೇರೆನೆ ತರ ಇರುತ್ತೆ. ಆದ್ರೆ ನಿಮ್ಗೆ ಟಿಇಆರ್ ಹೇಗ್ ವರ್ಕ್ ಆಗುತ್ತೆ ಮತ್ತೆ ನೀವು ಎ ಎಂ ಸಿಗೆ ಹೇಗೆ ಫೀಸ್ ಪೇ ಮಾಡ್ತೀರಾ ಅನ್ನೋದು ಗೊತ್ತಾದ್ರೆ ಸಾಕು, ಪೂರ್ತಿ ಮ್ಯಾಥ್ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇಲ್ಲಿರೋ ಸ್ನ್ಯಾಪ್ ಶಾಟ್ ನ ನೋಡಿ. ಇದು ಯು ಟಿ ಐ ನ core equity fund. Core equity ಅಂದ್ರೆ ಏನು ಅಂತ ಯೋಚನೆ ಮಾಡ್ತಾ ಇರ್ತೀರಾ. ಫಂಡ್ ಫ್ಯಾಕ್ಟ್ ಶೀಟ್ ನ ನೋಡಿದಾಗ ಗೊತ್ತಾಗೋದು ಏನಂದ್ರೆ, ಕೋರ್ ಈಕ್ವಿಟಿ ಅಂದ್ರೆ ಲಾರ್ಜ್ ಮತ್ತೆ ಮಿಡ್ ಕ್ಯಾಪ್ ಫಂಡ್. ಇದನ್ನ ನಾವು ಮುಂಚೆನೆ ಡಿಸ್ಕಸ್ ಮಾಡಿದೀವಿ. ಈಗ ಟೋಟಲ್ ಎಕ್ಸ್ಪೆನ್ಸ್ ರೇಷಿಯೋನ ಸರಿಯಾಗಿ ಗಮನಿಸಿದ್ರೆ ಡೈರೆಕ್ಟ್ ಫಂಡ್ ನ ಟಿಇಆರ್ ಒಂದು ಪಾಯಿಂಟ್ ಅರವತ್ತೆಂಟು ಪರ್ಸೆಂಟ್, ಅದೇ ರೆಗ್ಯುಲರ್ ಫಂಡ್ ನ ಟೋಟಲ್ ಎಕ್ಸ್ಪೆನ್ಸ್ ರೇಷಿಯೋ ಎರಡು ಪಾಯಿಂಟ್ ಐವತ್ತೊಂದು ಪರ್ಸೆಂಟ್. ಇವಾಗ ನಿಮ್ಗೆ total expense ratio concept clear ಆಗಿದೆ. ಆದ್ರೆ ನಾವ್ ಇನ್ನೂ ಎರಡು ಇಂಪಾರ್ಟೆಂಟ್ ಟರ್ಮ್ಸ್ ಬಗ್ಗೆ ತಿಳ್ಕೋಬೇಕು, ಅದು ಡೈರೆಕ್ಟ್ ಮತ್ತೆ ರೆಗ್ಯುಲರ್. ಇದನ್ನ ಎಕ್ಸ್ಪ್ಲೈನ್ ಮಾಡೋ ಮುಂಚೆ ಒಂದ್ ಚೈಲ್ಡ್ಹುಡ್ ಸ್ಟೋರಿ ಹೇಳ್ತೀನಿ. ನೀವೇನಾದ್ರೂ ನೈಂಟೀಸ್ ಕಿಡ್ಸ್ ಆಗಿದ್ದು ಬೆಂಗಳೂರಲ್ಲಿ ಬೆಳೆದಿದ್ರೆ ನಿಮ್ಗೆ ಈ ಐಸ್ ಕ್ರೀಮ್ ಬ್ರ್ಯಾಂಡ್ಸ್ ಗಳು ಗೊತ್ತಿರುತ್ತೆ. ವಾಡಿಲಾಲ್, ಡಾಲಪ್ಸ್, ಕ್ವಾಲಿಟಿ ಮತ್ತೆ ಜಾಯ್. ಇದ್ರಲ್ಲಿ ನನ್ ಫೇವ್ರೆಟ್ ಅಂದ್ರೆ ಅದು ಜಾಯ್ ಐಸ್ ಕ್ರೀಮ್. ಇದು ಬೇರೆ ಬ್ರ್ಯಾಂಡ್ಗಿಂತ ಬೆಟರ್ ಅಂತ ಅಲ್ಲ, ಆದ್ರೆ ಅದರ ಫ್ಯಾಕ್ಟ್ರಿ ನಮ್ಮ ಮನೆಯಿಂದ ಬರೀ ಐನೂರು ಮೀಟರ್ ದೂರದಲ್ಲಿ ಇತ್ತು ಅನ್ನೋ ಕಾರಣಕ್ಕೆ. ಆ ಫ್ಯಾಕ್ಟ್ರಿ ಎಂಟ್ರೆನ್ಸ್ ಅಲ್ಲಿ ಅವ್ರದೇ ಒಂದು ರಿಟೈಲ್ ಔಟ್ಲೆಟ್ ಕೂಡ ಇತ್ತು. ಅಲ್ಲಿ ಒಂದ್ ಚಾಕೋಬಾರ್ಗೆ ಹದ್ನಾಲ್ಕು ರೂಪಾಯಿ. ಆದ್ರೆ ಅಲ್ಲೇ ನೂರ್ ಮೀಟರ್ ದೂರದಲ್ಲಿ ಅನು ಸ್ಟೋರ್ ಅಂತ ಇತ್ತು. ಅಲ್ಲಿ ಅದೇ ಚಾಕೋಬಾರ್ನ ಪ್ರೈಸ್ ಹದಿನೆಂಟು ರೂಪಾಯಿಗೆ ಮಾರ್ತಿದ್ರು. ನಮ್ಮನೇಲಿ ನನ್ಗೆ ಐಸ್ ಕ್ರೀಮ್ ತಗೊಳಕ್ಕೆ ಅಂತ ಯಾವಾಗ್ಲೂ ದುಡ್ಡು ಕೊಡ್ತಿದ್ರು. ಆಗೆಲ್ಲ ನಾನು ಫ್ಯಾಕ್ಟ್ರಿ ಔಟ್ಲೆಟ್ಗೆ ಹೋಗಿ ಇಡೀ ಫ್ಯಾಮಿಲಿಗೆ ಐಸ್ ಕ್ರೀಮ್ ತಗೋತಾ ಇದ್ದೆ. ಮನೇಲಿ ಇರೋ ಮಕ್ಳು ಐಸ್ ಕ್ರೀಮ್ ನೋಡಿ ಖುಷಿ ಪಟ್ರೆ, ನನ್ ಪೇರೆಂಟ್ಸ್ ನಾನ್ ಮಾಡ್ತಿದ್ ಸೇವಿಂಗ್ಸ್ ನೋಡಿ ಖುಷಿ ಪಡ್ತಿದ್ರು. ಹಾಗಿದ್ರೆ ಫ್ಯಾಕ್ಟ್ರಿ ಔಟ್ಲೆಟ್ ಅವರು ಹದ್ನಾಲ್ಕು ರೂಪಾಯಿಗೆ ಒಂದ್ ಐಸ್ ಕ್ರೀಮ್ ಮಾರ್ತಿದ್ರೆ, ಅನು ಸ್ಟೋರ್ ಅವರು ಹದಿನೆಂಟು ರೂಪಾಯಿಗೆ ಯಾಕೆ ಸೆಲ್ ಮಾಡ್ತಿದ್ರು ಅಂತ ನಿಮ್ಮೆಲ್ಲರಿಗೂ ಅನ್ಸ್ಬೋದು. ಯಾಕಂದ್ರೆ ಅನು ಸ್ಟೋರ್ ಓನರ್ಗೆ ಐಸ್ ಕ್ರೀಮ್ ಮಾರೋಕೆ ಇನ್ಸೆಂಟಿವ್ ಬೇಕಿತ್ತು. ಅದಿಲ್ದೆ ಹೋದ್ರೆ ಓನರ್ಸ್ಗೆ ಐಸ್ ಕ್ರೀಮ್ ಸೆಲ್ ಮಾಡೋಕೆ ಯಾವ್ದೇ ಮೋಟಿವೇಶನ್ ಇರ್ತಿರ್ಲಿಲ್ಲ. ಅದಕ್ಕೆ ಕಂಪನಿಯವರು ಐಸ್ ಕ್ರೀಮ್ ಪ್ರೈಸ್ ಜಾಸ್ತಿ ಮಾಡಿ ಓನರ್ನ ಇನ್ಸೆಂಟಿವ್ಸ್ ಆಡ್ ಮಾಡಿನೇ ರಿಟೇಲ್ಗೆ ಕೊಡ್ತಿದ್ರು. ಸಿಂಪಲ್ ಬಿಸ್ನೆಸ್ ಮಾಡೆಲ್ ಇದು. ಇದೇ ಪ್ರಿನ್ಸಿಪಲ್ ಮ್ಯೂಚುವಲ್ ಫಂಡ್ಸ್ಗೆ ಕೂಡ ಅಪ್ಲೈ ಆಗುತ್ತೆ. ನೀವು ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಎರಡ್ ತರದಲ್ಲಿ ಇನ್ವೆಸ್ಟ್ ಮಾಡಬಹುದು. ಮೊದಲನೇದು, ನೀವು ಡೈರೆಕ್ಟ್ ಆಗಿ ಎ ಎಂ ಸಿ ಇಂದ ಯೂನಿಟ್ಸ್ ಪರ್ಚೇಸ್ ಮಾಡಬಹುದು. ಎರಡನೇದು, ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಮೂಲಕ ಪರ್ಚೇಸ್ ಮಾಡಬಹುದು. ನೀವು ಮ್ಯೂಚುವಲ್ ಫಂಡ್ಸ್ ಯೂನಿಟ್ಸ್ ನ ಡೈರೆಕ್ಟ್ ಆಗಿ ಎ ಎಂ ಸಿ ಇಂದಾನೆ ಪರ್ಚೇಸ್ ಮಾಡಿದ್ರೆ ಅದನ್ನ ಡೈರೆಕ್ಟ್ ಟ್ರಾನ್ಸಾಕ್ಷನ್ ಅಥವಾ ಡೈರೆಕ್ಟ್ ಫಂಡ್ ಬೈ ಮಾಡೋದು ಅಂತ ಕರೀತಾರೆ. ಇದು ಹೇಗಂದ್ರೆ ನನ್ ಫ್ಯಾಕ್ಟ್ರಿ ಔಟ್ಲೆಟ್ ಇಂದ ಸೀದಾ ಐಸ್ ಕ್ರೀಮ್ ತಗೊಂಡ್ ಹಾಗೆ. ಅದೇ ನೀವು ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಮೂಲಕ ಬೈ ಮಾಡ್ತಿದ್ರೆ ಅದನ್ನ ರೆಗ್ಯುಲರ್ ಫಂಡ್ ಅಂತ ಕರೀತಾರೆ. ಇದನ್ನ ಅನು ಸ್ಟೋರ್ ಇಂದ ಐಸ್ ಕ್ರೀಮ್ ಪರ್ಚೇಸ್ ಮಾಡಿದಕ್ಕೆ ಕಂಪೇರ್ ಮಾಡ್ಬೋದು. ಇದರಿಂದ ನಮ್ಗೆ ಗೊತ್ತಾಗೋದೇನಂದ್ರೆ, ಪ್ರತಿ ಮ್ಯೂಚುವಲ್ ಫಂಡ್ ಕೂಡ ಎರಡ್ ವೇರಿಯಂಟ್ಸ್ ಅಲ್ಲಿ ಅವೈಲಬಲ್ ಇರುತ್ತೆ, ಡೈರೆಕ್ಟ್ ಪ್ಲಾನ್ ಮತ್ತೆ ರೆಗ್ಯುಲರ್ ಪ್ಲಾನ್. ಇಲ್ಲಿ ಫಂಡ್ ನ ಬೇರೆ ಎಲ್ಲಾ ವಿಷಯಗಳು ಎಕ್ಸಾಕ್ಟ್ಲಿ ಸೇಮ್ ಇರುತ್ತೆ, ಅಂದ್ರೆ ಸೇಮ್ ಮ್ಯಾನೇಜರ್, ಸೇಮ್ ಪೋರ್ಟ್ಫೋಲಿಯೋ. ಆದ್ರೆ ಚೇಂಜ್ ಆಗೋದು ಟೋಟಲ್ ಎಕ್ಸ್ಪೆನ್ಸ್ ರೇಷಿಯೋ ಮಾತ್ರ. ಯು ಟಿ ಐ ಮತ್ತೆ ಕೋರ್ ಇಕ್ವಿಟಿ ಫಂಡ್ ಅಲ್ಲಿ ಏನ್ ನೋಡಿದ್ವೋ ಹಾಗೆ. ಹೆಚ್ಚಾಗಿ ಮ್ಯೂಚುವಲ್ ಫಂಡ್ ಏಜೆಂಟ್ಗಳು ಏನ್ ಮಾಡ್ತಾರೆ ಅಂದ್ರೆ, ನಿಮ್ಗೆ ರೆಗ್ಯುಲರ್ ಪ್ಲಾನ್ ಸೆಲ್ ಮಾಡೋಕೆ ಟ್ರೈ ಮಾಡ್ತಾರೆ. ಯಾಕಂದ್ರೆ ಇದ್ರಿಂದ ಅವ್ರಿಗೆ ಕಮಿಷನ್ ಸಿಗುತ್ತೆ. ನೆನ್ಪಿರ್ಲಿ, ಈ ಕಮಿಷನ್ ಹೋಗೋದು ನಿಮ್ ಜೇಬಿಂದಾನೆ. ಹಾಗಂತ ರೆಗ್ಯುಲರ್ ಫಂಡ್ ನ ಮ್ಯೂಚುವಲ್ ಫಂಡ್ ಏಜೆಂಟ್ ಮೂಲಕ ಬೈ ಮಾಡೋದು ಕೆಟ್ಟದೇನಲ್ಲ. ನಿಮ್ಗೆ ಮ್ಯೂಚುವಲ್ ಫಂಡ್ ಬಗ್ಗೆ ಜಾಸ್ತಿ ಗೊತ್ತಿಲ್ಲ ಅಂದ್ರೆ, ನಿಮ್ ಫೈನಾನ್ಷಿಯಲ್ ಗೋಲ್ ನ ಮೀಟ್ ಮಾಡೋಕೆ ಸರಿಯಾದ ಫಂಡ್ ಆಯ್ಕೆ ಮಾಡೋಕೆ ಹೆಲ್ಪ್ ಬೇಕು ಅಂದ್ರೆ, ನೀವು ಮ್ಯೂಚುವಲ್ ಫಂಡ್ ಏಜೆಂಟ್ಸ್ ಜೊತೆ ಇಂಟ್ರಾಕ್ಟ್ ಮಾಡೋದು ಒಳ್ಳೇದು. ಅವರು ನಿಮ್ಗೆ ಒಳ್ಳೆ ಫಂಡ್ ನ ಪಿಕ್ ಮಾಡಕ್ಕೆ ಹೆಲ್ಪ್ ಮಾಡೋದಲ್ದೆ ನಿಮ್ ಇನ್ವೆಸ್ಟ್ಮೆಂಟ್ಸ್ ನ ಟ್ರ್ಯಾಕ್ ಮಾಡ್ತಾರೆ, ಮಾರ್ಕೆಟ್ ಟ್ರ್ಯಾಕ್ ಕೂಡ ಮಾಡ್ತಾರೆ. ಹಾಗೆ ಮಾರ್ಕೆಟ್ ಬೀಳ್ತಿರೋ ಟೈಮಲ್ಲೂ ನೀವು ಇನ್ವೆಸ್ಟ್ಮೆಂಟ್ ಕಂಟಿನ್ಯೂ ಮಾಡೋದಕ್ಕೆ ಎನ್ಕರೇಜ್ ಮಾಡ್ತಾರೆ. ಈ ತರ ಸರ್ಕಮ್ಸ್ಟೆನ್ಸಸ್ ಅಲ್ಲಿ ರೆಗ್ಯುಲರ್ ಫಂಡ್ ನ ಆಪ್ಟ್ ಮಾಡ್ಕೊಂಡು ಮ್ಯೂಚುವಲ್ ಫಂಡ್ ಏಜೆಂಟ್ ನ ಹೆಲ್ಪ್ ತಗೊಳ್ಳೋದು ತುಂಬಾ ಒಳ್ಳೇದು. ಆದ್ರೆ ನೀವು ಈ ವಿಡಿಯೋಗಳನ್ನ ನೋಡ್ತಾ ನಿಮ್ಮಷ್ಟಕ್ಕೆ ನೀವು ಕಲಿತಾ ಇದ್ದೀರಾ ಅಂದ್ರೆ ರೆಗ್ಯುಲರ್ ಮ್ಯೂಚುವಲ್ ಫಂಡ್ ನಿಮ್ಗಲ್ಲ.
ನೀವು ಏನಿದ್ರು ಡೈರೆಕ್ಟ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು. ಈ ಡಿಸ್ಕಷನ್ ಮುಗ್ಸಕ್ ಮುಂಚೆ ಹೇಳ್ಬೇಕಾಗಿರೋ ಇನ್ನೊಂದು ಲಾಸ್ಟ್ ವಿಷಯ ಅಂದ್ರೆ, ನೀವು ಹೆಚ್ ಡಿ ಎಫ್ ಸಿಯ ಟಾಪ್ ಹಂಡ್ರೆಡ್ ಫಂಡ್ ನ ಎನ್ ಎ ವಿನ ಒಂದ್ಸಲ ಚೆಕ್ ಮಾಡಿ. ಅದರಲ್ಲೂ ರೆಗ್ಯುಲರ್ ಮತ್ತೆ ಡೈರೆಕ್ಟ್ ಪ್ಲಾನ್ ನ ಎನ್ ಎ ವಿನ ಕಂಪೇರ್ ಮಾಡಿ. ಸೊ ಅವುಗಳ ಡಿಫ್ರೆನ್ಸ್ ಆಲ್ಮೋಸ್ಟ್ ಇಪ್ಪತ್ತೆರಡು ರೂಪಾಯಿ. ನಿಮ್ಗೆ ರೆಗ್ಯುಲರ್ ಫಂಡ್ ಚೀಪರ್ ಅನ್ಸಿ ನೀವ್ ಅದನ್ನೇ ಬೈ ಮಾಡ್ಬೇಕು ಅಂತ ಡಿಸೈಡ್ ಮಾಡೋದು ಕಾಮನ್. ಆದ್ರೆ ನಾವ್ ಎನ್ ಎ ವಿನ ಪರ್ಸೀವ್ ಮಾಡೋದ್ರಲ್ಲೇ ತಪ್ಪಿದೆ. ಎನ್ ಎ ವಿನ ನೀವು ಮ್ಯೂಚುವಲ್ ಫಂಡ್ ಬೈ ಮಾಡಕ್ಕೆ ಕೊಡೋ ಪ್ರೈಸ್ ಅಂತ ಅನ್ಕೊಂಡ್ರೆ ಆಗ ರೆಗ್ಯುಲರ್ ಫಂಡ್ ಚೀಪರ್, ಹಾಗಾಗಿ ನಿಮ್ಗೆ ಅದನ್ನ ಬೈ ಮಾಡ್ಬೇಕು ಅನ್ಸುತ್ತೆ. ಅದೇ ನೀವು ಎನ್ ಎ ವಿನ ಅಸೆಟ್ ಪ್ರೈಸ್ ಆಗಿ ನೋಡ್ದೆ ಅಸೆಟ್ ನ ವ್ಯಾಲ್ಯೂ ಅಂತ ಕನ್ಸಿಡರ್ ಮಾಡಿದ್ರೆ ಡೈರೆಕ್ಟ್ ಫಂಡ್ ರೆಗ್ಯುಲರ್ ಫಂಡ್ ಗಿಂತ ಹೆಚ್ಚು ವ್ಯಾಲ್ಯೂಬಲ್ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. After all N A V ಅಂದ್ರೆ ನೆಟ್ ಅಸೆಟ್ ಪ್ರೈಸ್ ಅಲ್ಲ, ಅದು net asset value. N A ವಿನ ನೀವು ಈಗಷ್ಟೇ ಅಕ್ವೈರ್ ಮಾಡಿರೋ ಅಸೆಟ್ ನ ಲೇಟೆಸ್ಟ್ ವ್ಯಾಲ್ಯೂ ಅಂತ ಕನ್ಸಿಡರ್ ಮಾಡಿ, ಆಗ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಕೊನೆದಾಗ ಏನಂದ್ರೆ, ನಿಮ್ಗೆ ಮ್ಯೂಚುವಲ್ ಫಂಡ್ ಕ್ಯಾಲ್ಕುಲೇಟರ್ಗಳು ತುಂಬಾ ಸಿಗ್ತವೆ. ನಿಮ್ ಇಷ್ಟದ ಮ್ಯೂಚುವಲ್ ಫಂಡ್ ಒಂದನ್ನ ಪಿಕ್ ಮಾಡಿ, ಆರ್ಬಿಟ್ರರಿ ಸ್ಟಾರ್ಟ್ ಮತ್ತೆ ಎಂಡ್ ಡೇಟ್ ನ ಕೊಡಿ. ಆಮೇಲೆ ಎಸ್ ಐ ಪಿ ಅಮೌಂಟ್ ಮತ್ತೆ ಫ್ರೀಕ್ವೆನ್ಸಿನ ಪಿಕ್ ಮಾಡಿ. ಹಾಗೆ ಬೇಕಾಗಿರೋ ಬೇರೆ ಎಲ್ಲಾ ಡೇಟಾನು ಕೊಟ್ಟು ರೆಗ್ಯುಲರ್ ಫಂಡ್ ಅಲ್ಲಿ ಎಷ್ಟು ಸೇವ್ ಮಾಡ್ತಿದ್ರಿ ಅನ್ನೋದನ್ನ ಚೆಕ್ ಮಾಡಿ. ಇದೇ ಎಕ್ಸರ್ಸೈಸ್ ನ ಡೈರೆಕ್ಟ್ ಫಂಡ್ಗೆ ಅಪ್ಲೈ ಮಾಡಿ, ಎರಡರ ಡಿಫರೆನ್ಸ್ ನ ಕಂಪೇರ್ ಮಾಡಿ. ಡೈರೆಕ್ಟ್ ಫಂಡ್ ಅಲ್ಲಿ ಗ್ರೋತ್ ರೇಟ್ ಮತ್ತೆ ಸೇವಿಂಗ್ಸ್ ಅಮೌಂಟ್ ಎರಡೂ ಜಾಸ್ತಿ. ನಿಮ್ಗೆ ಏನೇ ಕ್ವೆಶನ್ಸ್ ಇದ್ರೂ ಕಾಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.